UTV ನ್ಯೂಸ್ಗೆ ಸ್ವಾಗತ. ನಾನು ಆಶಾ.
ತಿಳಗೂಳ ಗ್ರಾಮದಲ್ಲಿ ನೀರಿಗಾಗಿ ಹಾಹಾಕಾರ. ಗ್ರಾಮಸ್ಥರಿಂದ ಗ್ರಾಮ ಪಂಚಾಯಿತಿಗೆ ಬೀಗ ಹಾಕಿ ತಲೆ ಮೇಲೆ ಕಲ್ಲು ಇಟ್ಕೊಂಡು ಉಪವಾಸ ಧರಣಿ ಸತ್ಯಾಗ್ರಹ. ತಿಂಗಳಾದ್ರೂ ಬರ್ತಾ ಇಲ್ಲ ನೀರು. ತಿಂಗಳುಗಳೇ ಕಳೆದ್ರೂ ಗ್ರಾಮ ಪಂಚಾಯಿತಿಗೆ ಬಾರದ ಅಭಿವೃದ್ಧಿ ಅಧಿಕಾರಿಗಳು. ತಿಳಗೂಳ ಗ್ರಾಮದ ನೆರವಿಗೆ ಬರ್ತಾರ ಶಾಸಕ ರಾಜುಗೌಡ ಪಾಟೀಲ್. ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ತಾಲೂಕಿನ ತಿಳಗೂಳ ಗ್ರಾಮದಲ್ಲಿ ನೀರಿಗಾಗಿ ಹಾಹಾಕಾರ. ತಿಳಗೂಳ ಗ್ರಾಮದಲ್ಲಿ ತಿಂಗಳು ಕಳೆದ್ರೂ ಯಾವುದೇ ನಲ್ಲಿಗಳಲ್ಲಿ ಬರ್ತಾ ಇಲ್ಲ ನೀರು. ಗ್ರಾಮದ ಎರೆಹೊಲದಲ್ಲಿ ಸರ್ಕಾರದಿಂದ ಎರಡು ಬಾವಿಗಳನ್ನು ನಿರ್ಮಿಸಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ದೇವರು ವರ ಕೊಟ್ಟರೂ ಪೂಜಾರಿ ವರ ಕೊಡಲಿಲ್ಲ ಎನ್ನುವಂತಾಗಿದೆ. ಎರಡು ಬಾವಿಗಳಲ್ಲಿ ನೀರು ತುಂಬಿರ್ತದೆ. ಎರಡು ಬಾವಿಗಳ ಪೈಪ್ಲೈನ್ ಒಡೆದು ಹೋಗಿ ಸುಮಾರು 4ರಿಂದ 5 ವರ್ಷಗಳು ಗತಿಸಿದ್ರೂ ಯಾವ ಅಧಿಕಾರಿಯೂ ಸಹ ಇತ್ತ ಕಡೆ ಗಮನ ಹರಿಸಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಭಿವೃದ್ಧಿ ಅಧಿಕಾರಿಗಳು, ತಾಲೂಕು ಪಂಚಾಯತ್ ಅಧಿಕಾರಿಗಳಿಗೆ ಹಲವಾರು ಬಾರಿ ಮನವಿ ಮಾಡಿದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ. ಗ್ರಾಮಸ್ಥರಿಂದ ಗ್ರಾಮ ಪಂಚಾಯತ್ಗೆ ಬೀಗ ಮುದ್ರೆ ಹಾಕಿ ತಲೆಯ ಮೇಲೆ ಕಲ್ಲಿಟ್ಕೊಂಡು ಉಪವಾಸ ಧರಣಿ ಸತ್ಯಾಗ್ರಹ ಕೈಗೊಂಡಿದ್ದು, ಈ ಕೆಳಗಿನ ಬೇಡಿಕೆಗಳು: ಈ ಕೂಡಲೇ ಕುಡಿಯುವ ನೀರಿನ ಪೂರೈಕೆ ಮಾಡಬೇಕು ಮತ್ತು ಎರೆಹೊಲದಲ್ಲಿರುವ ಎರಡು ಬಾವಿಗಳ ಪೈಪ್ಲೈನ್ ಮಾಡಬೇಕು. ಈ ಭ್ರಷ್ಟ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಸಸ್ಪೆಂಡ್ ಮಾಡಬೇಕು. 15ನೇ ಹಣಕಾಸು ಸಂಪೂರ್ಣ ತನಿಖೆ ಆಗಬೇಕು. ಕೊಳ್ಳೆ ಹೊಡೆದ ಹಣವನ್ನು ಸರ್ಕಾರಕ್ಕೆ ಮರಳಿ ತುಂಬಿಸಬೇಕು. ಎಸ್ಸಿ ಎಸ್ಟಿ ವಾರ್ಡ್ಗಳಲ್ಲಿ ಸಿಸಿ ರಸ್ತೆಗಳು ನಿರ್ಮಾಣ ಮಾಡಬೇಕು. ಪಂಚಾಯಿತಿಯಲ್ಲಿರುವ ಕಸದ ವಾಹನವನ್ನು ಪ್ರತಿ ಹಳ್ಳಿಗಳಿಗೆ ಕಳುಹಿಸಬೇಕು. ಶುದ್ಧ ಕುಡಿಯುವ ನೀರಿನ ಘಟಕ ಚಾಲನೆ ಮಾಡಬೇಕು. ಎಲ್ಲ ಬೇಡಿಕೆಗಳನ್ನು ಈಡೇರುವವರೆಗೂ ಧರಣಿ ಸತ್ಯಾಗ್ರಹ ಹಿಂದೆ ತೆಗೆದುಕೊಳ್ಳುವುದಿಲ್ಲ ಎಂದು ಗ್ರಾಮದ ಮುಖಂಡರಾದ ವಿಠೋಬ ನಾಟಿಕಾರ, ನಿತ್ಯಾನಂದ ಕತ್ತಿ, ಮಾಂತಪ್ಪ ಸಂದಿಮನಿ, ದಾನೇಶ್ ಕೇಸರಿ, ಶರಣಪ್ಪ ಗದ್ದಗಿ, ಮುತ್ತು ಬಯ್ಯಾರ, ರಾಜು ಸಂದಿಮನಿ, ಸುಶೀಲಬಾಯಿ ಮಾದರ, ಸೀತಮ್ಮ ಗದ್ದಲಮಾರಿ, ರಾಮನಗೌಡ ಯಾಳವಾರ, ಮಾಂತಪ್ಪ ಗುಡಿಸಲಮನಿ, ಸಂತೋಷ್ ದೊಡ್ಡಮನಿ, ಆನಂದ ಕಲಕೇರಿ, ದ್ಯಾಪ ದೊಡ್ಡಮನಿ ಇನ್ನು ಗ್ರಾಮದ ಹಿರಿಯರು, ಕಿರಿಯರು, ಯುವಕರು ಮುಂತಾದವರು ಉಪಸ್ಥಿತರಿದ್ದರು. ವರದಿ UTV news express, Devarahipparagi taluk ವರದಿಗಾರರು ಸಿದ್ದು ಕಾಟಕರ್.
ಪೈಪ್ಲೈನ್ ಆಗ್ಬೇಕು, ನಮ್ಮ ಊರಿಗೆ ನೀರು ಬರ್ಬೇಕು. ಆ ನೀರು ಬರೋ ತನ ಈ ಗಾಡಿ ಊರ ಪ್ರತಿ ಹಳ್ಳಿಗೆ ತಿರುಗಾಡ ಸ್ವಚ್ಛತೆ ಗಾಡಿ ಚಾಲೂ ಮಾಡ್ಬೇಕು. ಮತ್ತು SC ST colony ಒಳಗೆ ಸಾಕಷ್ಟು ದುಡ್ಡು ಬಂದದ, CC road ಇಲ್ಲ, ಚರಂಡಿ ಆಗ್ಯಾವ ಓಣಿಗಳು ನಮ್ಮ, ಅಲ್ಲಿ CC road ಆಗ್ಬೇಕು. ಇಷ್ಟು ಮೂಲಭೂತ ಸೌಕರ್ಯಗಳು ನಮ್ಗೆ ಈಡೇರಿತನ ನಾವು ಈ ಸತ್ಯಾಗ್ರಹ ನಿಲ್ಸಲ್ಲ. ಮೇಲಾಧಿಕಾರಿಗಳು ಬರ್ಬೇಕು, DC ಅವ್ರು ಬರ್ಬೇಕು, CS ಅವ್ರು ಬರ್ಬೇಕು. ಅವ್ರು ಬಂದು ನಮ್ಮ ಮೂಲಭೂತ ಸೌಕರ್ಯಗಳನ್ನು ಈಡೇರಿಸ್ತನ ಈ ಸತ್ಯಾಗ್ರಹ ನಿಲ್ಸಲ್ಲ.
ನಿಮ್ಮ ಹೆಸರು?
ವಿಠಲ್ ನಾಟಿಕರ್.
ಒಂದು ನಿಮಿಷ.
ನೋಡ್ರಿ, ಒಂದ್ ವಿಷಯ ಹೇಳ್ತೀನಿ ರೀ.
ಒಂದು ನಿಮಿಷ, ಒಂದು ನಿಮಿಷ. ಈಗ ನೀವು ಹೇಳ್ರಿ.
ಫುಲ್ ಅವ್ಯವಹಾರದಾಗ ತೊಡಗ್ಯದ್ರಿ. ಇದನ್ನ ಕೂಡಲೇ ಆಫೀಸರ್ಗಳು ಕೈವಾಡ ಇಲ್ಲದೆ ಈ ಕೆಲಸ ಆಗಿರೋದಿಲ್ಲ. ಇದನ್ನ ಕೂಡಲೇ ತಡೆಗಟ್ಟಬೇಕು. ಈ ಭ್ರಷ್ಟ ಅಧಿಕಾರಿಗಳನ್ನು ಮೊಟಗಳು ಹಾಕ್ಬೇಕು, ಅವ್ರನ್ನ ಸೀದಾ ಜೈಲಿಗೆ ಕಳಿಸ್ಬೇಕು. ಒಂದು ವಿಷಯ ಹೇಳ್ತೀನಿ, ಪಂಚಾಯತಿಯಲ್ಲಿ ನಡೀತಕ್ಕಂತ ಅವ್ಯವಹಾರಗಳನ್ನು ಪ್ರತಿ ಒಬ್ಬರಿಗೆ ಗೊತ್ತೈತಿ, ಆದ್ರೆ ಹೇಳಕ್ ಅವ್ರು ಭಯ ಪಡ್ಲಕತ್ತಾರ. ಇವತ್ತು ನಾ ಅದನ್ನ ಸಂಪೂರ್ಣವಾಗಿ ಹೇಳಕ್ ಇಷ್ಟಪಡ್ತೀನಿ. ಒಂದು ಉದಾಹರಣೆ ಕೊಡ್ತೀನಿ ನೋಡ್ರಿ ನಿಮ್ಗ. ನೀರಿಂದು ಈಗ ಒಂದ್ 10-15 ವರ್ಷದಿಂದಾನೇ ಎರಡು ಬಾವಿ ಹೊಡೆದಾರ ತಿಳುಗುಳು ಗ್ರಾಮದಲ್ಲಿ. ಅದು ಕನಿಷ್ಠ ಏನಿಲ್ಲ ಅಂದ್ರೆ 50 ಲಕ್ಷ ಗಟ್ಟಲೆ ಖರ್ಚಾಗೈತಿ ಒಂದೊಂದ್ ಬಾವಿಗೆ. ಅದು ಸ್ವಂತ ಓನರ್ಗಳೇ ಉಪಯೋಗಿಸ್ಕೊಳಕತ್ತಾರ. ಅದು ಪಂಚಾಯತಿ ಹೆಸರು ಅಷ್ಟೇ, ಬಟ್ ಉಪಯೋಗಿಸ್ಕೊಳ್ಳೋದು ಯಾರು ಉಪಯೋಗಿಸ್ಕೋತಾರ? ಆ ಹೊಲದ ಮಾಲಕರು ಉಪಯೋಗಿಸ್ಕೊಳಕತ್ತಾರ, ದ್ರಾಕ್ಷಿ ಹಚ್ಚಲಕತ್ತಾರ, ಕಾಯಿಪಲ್ಯ ಮಾರ್ಕೊಳಕತ್ತಾರ, ಬಡವ್ರ ಹೆಸರು ಹೇಳಿ ತಾವು ತಿಂದು ತೇಗ್ಲಕತ್ತಾರ. ಇದಕ್ ಸಪೋರ್ಟ್ ಯಾರಪ್ಪ ಅಂದ್ರ ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು. ಅವ್ರ ಕೈವಾಡ ಇಲ್ಲದೆ ಈ ಕೆಲಸ ಆಗಿರುದಿಲ್ಲ. ಈ ಕೆರಟಿಗೆ ಗ್ರಾಮ ಪಂಚಾಯತಿಯಲ್ಲಿ ಪ್ರತಿ ಒಂದು ಹಂತದಲ್ಲಿ ಪ್ರತಿ ಒಂದು ಹೆಜ್ಜೆಯಲ್ಲಿನೂ ಅವ್ಯವಹಾರ ನಡೀತಾ ಇದೆ. ಇದು ಅವ್ಯವಹಾರ ಎಷ್ಟೊತ್ತನ್ನ ನಾವು ತಡೆಗಟ್ಟುಮು. ನಾವ್ ಈಗಾಗಲೇ ಎಲ್ಲಾ ಆಫೀಸರ್ಗಳಿಗೆ ತಿಳಿಸಿ ಹೇಳಿನಿ. ಜಿಲ್ಲಾ ಪಂಚಾಯತಿಗೆ ಹೋಗಿ 3-4 ಸರನು ಹೇಳಿನಿ ನಾನು, ಸರ್ ಹಿಂಗೆಲ್ಲ ನಡೀತಾ ಇದ್ದಾರೆ, ಇದನ್ನ ತಡೆಗಟ್ರಿ, ಇದನ್ನ ಇಲ್ಲಿ ತನಕ ಯಾರು ಕಿವ್ಯಾಗ ಹಾಕೊಂಡಿಲ್ಲ. ಎದ್ರ ಸಂಬಂಧ ಇವ್ರ ಕಿವ್ಯಾಗ ಹಾಕೊಂಡಿಲ್ಲ ಅಂದ್ರೆ ಇವ್ರ ಕೈವಾಡ ಐತಿ. ನರೇಗಾ ಯೋಜನೆ ದುಡ್ಡು ಎಷ್ಟೋ ಲಪಾಡ್ಸ್ಬಿಟ್ರು. ನಾ ಅವಾಗ್ಲೂ ಹೋಗಿ ಹೇಳಿನಿ, ನೋಡ್ರಿ ನರೇಗಾ ಯೋಜನೆ ಅಡಿ ಒಬ್ರಿಗೆ ಒಂದ್ 4-5 ಮನುಷ್ಯರು ತಿಂತಾ ಇದ್ದಾರೆ, ಅದನ್ನ ಬೈಲಿಗೆ ಎಳೀರಿ, ಪಾಪ ಬಡವರಿಗೆ ಮುಟ್ಲಿ. ಎಷ್ಟೋ ಜನ ನಮ್ಮಲ್ಲಿ ಮುಂಜಾನೆ ಕೆಲ್ಸಕ್ಕೆ ಹೋದವರು ಸಂಜೆ ತನಕ ದುಡಿತಾರ ಪಾಪ ತಾಯಂದ್ರೆ ಅಲ್ಲಿ ಅಣ್ಣ ತಮ್ಮದಿರಲ್ಲಿ ನಮ್ಗೆ ಕಣ್ಣಾಗ ನೀರ್ ಬರ್ತಾವ ಅವರೆಲ್ಲ ನೋಡಿ ನೋಡಿ. ನಾವು ಇಷ್ಟೆಲ್ಲ ವಿದ್ಯಾವಂತರು ಇದ್ರು ಕೂಡ ಅವ್ರಿಗೆ ಒಂದ್ ನ್ಯಾಯ ದೊರಕಕ್ ಆಗಲ್ಲಲ್ಲಪ್ಪ ಅಂತ ಕಣ್ಣಾಗ ನೀರ್ ಬಂದು ಸೂಕ್ಷ್ಮವಾಗಿ ಅಧಿಕಾರಿಗಳಿಗೆ ಹೇಳಿನಿ, ಸರ್ ಅದನ್ನ ಸಂಪೂರ್ಣ ಬಡವ್ರಿಗೆ ಮುಟ್ಟಂಗ ಆಗಲ್ರಿ ಪಾಪ. ನೋಡ್ರಿ ನಾವು ಅನ್ಯಾಯ ಮಾಡಬಾರ್ದು, ನಮ್ಮ ಕೈಲೇ ಆದ್ರೆ ಇಷ್ಟು ಒಳ್ಳೇದ್ ಮಾಡ್ಬೇಕು, ಇಲ್ಲಿಗೆ ಸುಮ್ ಬಿಡ್ಬೇಕ್ರಿ ಸರ್, ನೀವು ನಿಮ್ ಕೈಯಾಗ ದೇವ್ರ ಅಧಿಕಾರ ಕೊಟ್ಟಾನ, ಅದನ್ನ ನೀವು ಬಳಸ್ರಿ ಅಂತ ಹೇಳಿನಿ. ಯಾರು ಕಿವಾಗ ಹಾಕೊಂಡಿಲ್ಲ, ನಮ್ಗೆ ಸಿಡ್ಸಿಡ್ದು ಬೀಳ್ತಾರ. ಹ್ಯಾಂಗ್ ಸಿಡ್ದು ಬೀಳ್ತಾರ ಅಂದ್ರೆ ಈ ಕಡ್ಲಿಗೆ ಔಷಧ ಹೊಡೆದ್ಗಳೇ ಅಧಿಕಾರ ಹಿಂಗ್ ಸಿಡಿತಿರ್ತಾವಲ್ಲ, ಹಂಗ ಅಧಿಕಾರಿಗಳು ನಮ್ಗೆ ಸಿಡಿದು ಬೀಳ್ತಾರ.
ನಿಮಗೆ ಹೇಳಕತ್ತು ಒಂದು ತಿಂಗಳ 2 ತಿಂಗಳಾಯ್ತು, ನೀವು ಪಂಚಾಯತಿ ಒಂದಿನನೂ ಬಂದಿಲ್ಲ. ಈ ಎರಡು ಪೈಪ್ ಲೈನ್ ಈ ಸದ್ ಸ್ಟಾರ್ಟ್ ಆಗ್ಬೇಕು, ಪೈಪ್ ಅಂದ್ ಬೀಳ್ಬೇಕು, ನಮ್ಮ ಊರಿಗೆ ನೀರು ಬೀಳುತ್ತಾನ. ಇಲ್ಲಿಂದ ನಾವು ಎದ್ದು ಎದ್ದು ಹೋಗಲ್ಲ. ಸತ್ರು ಅಟ್ಟೆ, ಜೈಲ್ ಹೋದ್ರು ಅಟ್ಟೆ, ಏನಾದ್ರೂ ಸತ್ಯ ನಮ್ಮ ಊರಿಗೆ ನೀರು ಬರ್ತಾನ, ನಾವು ಒಟ್ಟು ಬಿಡುದಿಲ್ಲ, ಈ ಸತ್ಯಾಗ್ರಹ ಬಿಡುದಿಲ್ಲ. DC ಅವ್ರು ಬರ್ಬೇಕು, DC ಅವ್ರು ಬಂದು ನಮ್ಮ ಕುಂದು ಕೊರತೆಗಳನ್ನು ಬಗೆಹರಿಸ್ಬೇಕು.
ಅಲ್ಲವೇ ಎಲ್ಲದೇನ್ರಿ ನಾನು ಕುಂಬಾರ್ ಸಾಹೇಬ್ರ, ನಮ್ಮಲ್ಲಿ ನೀರಿನ ಪರಿಸ್ಥಿತಿ ಬಾಳ ಗಂಭೀರ ಅದ.
ಓದಿ ಹೇಳು,
2 ಬಾವಿ ಅದಾವ, ಅವರೇ ಬಳಸಕತ್ತಾರ, 20-25 ವರ್ಷ ಗಟ್ಲೆ ಕುಡಿಲಾಕತ್ತಾರ.
ಓದಿ ಹೇಳು, ಓದಿ ಹೇಳು, ಹೇಳಕ್ಕೆ ಇದ್ರಾಗ.
ನೀವು ಅದನ್ನ ಬಂದು ಅಧಿಕಾರಿಗಳು ಬಂದು ಆ ಸಮಸ್ಯೆ ನೀವು ಬಗೆಹರಿಸ್ರಿ ಅಂತ ಸೂಕ್ಷ್ಮ ಹೇಳಿನ್ರಿ ನಾನು ಕುಂಬಾರ್ ಸರ್ಗೆ. ನೋಡ್ರಿ ನಮ್ದು ಕಡಿಗ್ ಬಂದದ ಈ ಸದ್ದ, ನಮಗ್ ಕುತ್ತಿಗೆಗ್ ಬತ್ತಂದ್ರ ಕುಂಬಾರ್ ಸರ್ ನಾ ಯಾರಿಗೆ ಕೇಳಲ್ಲ. ಎಲ್ಲಿ ಬಿಜಾಪುರ ಜಿಲ್ಲಾ ಪಂಚಾಯತಿ ಕುಂಬಾರ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅದಾರ, ಏನದಾರ ಅವ್ರು, ಆಯ್ತ್ರಿ ಯಾಕೋರ ಮಾಡಮ್ರಿ ಯಾಕೋರ ನನ್ನ ಹೆಸರು ಗಿಸರು ಬರ್ಕೊಂಡ್ ಕೂತು ಒಬ್ರನ್ನ ಯಾರನ್ನ ಕೊಟ್ ಕಳ್ಸಿದ್ರತ್ತ. ಅವ್ರೇನೋ ಅಧ್ಯಕ್ಷರತ್ತೆ, ಅವ್ರು ಯಾರ ಅಧ್ಯಕ್ಷರ ಈ ಪಂಚಾಯತಿಗೆ ನನ್ಗೆ ಅಧ್ಯಕ್ಷರ ಇದ್ದಿದ್ದೆ ಗೊತ್ತಿಲ್ಲ. ಅವ್ರ ಅಧ್ಯಕ್ಷರು ಬರೋಬರಿ ಇದ್ದಿದ್ರ ಇದೆಲ್ಲ ಕತಿನೂ ಆಗ್ತಿರ್ಲಿಲ್ಲ. ಆ ಮಾತು ಬೇರೆ, ನಾವ್ ಇನ್ನೊಬ್ರನ್ನ ಯಾರನ್ನ ದೂರಂಗಿಲ್ಲ.
ಬಟ್ ಅವ್ರ ತನಿಖೆಗೆ ಬಂದವರು ಆಕಿನ ಮಾತು ಒಬ್ಬಾಕಿ ಮತ್ತೆ ಯಾಕೆ ಕೇಳಬೇಕು? ಈ ಪಂಚಾಯತಿ ಪ್ರತಿಯೊಬ್ರು ಸದಸ್ಯರು ನಿಮ್ಗೆ ತಲೆಯಾಗಿರ್ಲ್ರಿ. ನಮ್ಮ ಸಂವಿಧಾನ ಏನ್ ಹೇಳ್ತದಂದ್ರ ಪ್ರತಿ ಒಬ್ರು ಈ ಸದ್ ಗ್ರಾಮ ಒಂದು ಊರದ ತಿಟ್ಕೋ, ಒಂದು ಮನಿ ಅದ ತಿಟ್ಕೋ, ಆ ಮನಿಯ ಸದಸ್ಯರು ಮೊದಲು ಮಾಡಿ ಪಂಚಾಯತಿ ಸದಸ್ಯರು ಇನ್ನು ಅವ್ರು 108.
ऐसे ही खबर देखने के लिए UTV news express को लाइक करें, शेयर करें, कमेंट करें और सब्सक्राइब करना ना भूलिए। आपके विचार हमारे लिए बहुत मायने रखते हैं।